ನನ್ನ ಸ್ನೇಹ ಬಳಗಕ್ಕೆಲ್ಲ ಶುಭ ಸಂಜೆ. ನಾನು ನಿಮ್ಮ ಗೆಳತಿ ವೀಣಾ. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಆರಾಮವಾಗಿದ್ದೀರಿ, ಆರೋಗ್ಯವಾಗಿದ್ದೀರಿ ಮತ್ತು ಸಂತೋಷವಾಗಿದ್ದೀರಿ ಅಂತ ಹೇಳಿ ಭಾವಿಸ್ತೀನಿ. ಮತ್ತು ನೀವೆಲ್ಲ ಯಾವಾಗಲೂ ತುಂಬ ಚೆನ್ನಾಗಿರಬೇಕು ಅಂತ ಸದಾಕಾಲ ಹಾರೈಸ್ತೀನಿ. ಉಪನಿಷತ್ ಭಾವಧಾರಾದ ಮತ್ತೊಂದು ಸಂಚಿಕೆಗೆ ನಿಮಗೆಲ್ಲ ಆತ್ಮೀಯವಾದ ಸ್ವಾಗತ. ಇಲ್ಲಿಯವರೆಗೆ ಯಮ ನಚಿಕೇತರ ನಡುವೆ ನಡೆಯುತ್ತಿರುವ ಆತ್ಮನ ಕುರಿತಾದ ಸಂವಾದವನ್ನು ಆಲಿಸ್ತಿದ್ರಿ. ಇದು ಅದರ ಮುಂದುವರೆದ ಭಾಗ. ಕಠೋಪನಿಷತ್ ಎರಡನೇ ವಲ್ಲಿಯ ಭಾಗ ಎಂಟನ್ನು ನೀವೀಗ ಆಲಿಸ್ತಿದ್ದೀರಿ. ಯಾರಿಗೆ ಆತ್ಮದರ್ಶನವಾಗುವುದೋ ಆತ ಜೀವನ್ಮುಕ್ತನಾಗುತ್ತಾನೆ ಎಂಬವರೆಗೆ ನೀವು ಇಲ್ಲಿವರೆಗೂ ತಿಳ್ಕೊಂಡಿದ್ರಿ. ಈಗ ಮುಂದಿನ ಭಾಗವನ್ನು ಗಮನಿಸೋಣ. ಏತಶ್ರುತ್ವಾ ಸಂಪರಿಗೃಹ್ಯ ಮರ್ತ್ಯಃ ಪ್ರವೃಹ್ಯ ಧರ್ಮಮಣುಮೇತಮಾಪ್ಯ ಸ ಮೋದತೆ ಮೋದನೀಯಂ ಹಿ ಲಬ್ಧ್ವಾ ವಿವೃತಂ ಸದ್ಮನಚಿಕೇತಸಂ ಮನ್ಯೇ. ಶ್ಲೋಕಾರ್ಥ: ಇದನ್ನು ಕೇಳಿ ಚೆನ್ನಾಗಿ ತಿಳಿದುಕೊಂಡು ಧರ್ಮವನ್ನು ಬೇರ್ಪಡಿಸಿ ಸೂಕ್ಷ್ಮವಾದ ಇವನನ್ನು ಹೊಂದಿ ಆ ಮನುಷ್ಯನು ಹರ್ಷಣೀಯವಾದ ಆತ್ಮನನ್ನು ಹೊಂದಿ ಸಂತೋಷಿಸುತ್ತಾನೆ. ನಚಿಕೇತನಿಗೆ ಮನೆ ತೆರೆದಿರುವುದೆಂದು ಎಣಿಸುತ್ತೇನೆ. ಮೊದಲು ಆತ್ಮನ ವಿಷಯವನ್ನು ಕೇಳಬೇಕು. ಹಾಗೆ ಕೇಳುವಾಗಲೂ ಯಾರ್ಯಾರಿಂದಲೋ ಕೇಳುವುದಲ್ಲ, ಯಾರು ಅದನ್ನು ಸಾಕ್ಷಾತ್ಕರಿಸಿಕೊಂಡಿರ್ತಾರೋ ಅವರಿಂದ ಕೇಳಬೇಕು. ಅದಿಲ್ಲದೆ ಬರೀ ಪುಸ್ತಕ ಜ್ಞಾನವೋ ಬರೀ ವಿಚಾರವೋ ಮಾಡಿಕೊಂಡ ಯಾವುದೋ ಒಂದು ನಿರ್ಧಾರಕ್ಕೆ ಬಂದವರ ಮಾತನ್ನು ಕೇಳಿದರೆ ಅಷ್ಟು ಪ್ರಯೋಜನವಾಗುವುದಿಲ್ಲ. ಬಲ್ಲವರಿಂದ ಕೇಳಬೇಕು. ಅನಂತರ ಅದನ್ನು ಕೇಳುವುದು ಕೂಡ ಒಂದು ಕಲೆ. ಅನೇಕ ಜನ ಕೇಳ್ತಾರೆ, ಅನಂತರ ಅವರನ್ನು ನೀವು ಏನು ತಿಳ್ಕೊಂಡ್ರಿ ಕೇಳಿದ್ರಿಂದ ಅಂತ ಕೇಳಿದ್ರೆ ಅದನ್ನು ಹೇಳೋದು ಅವರಿಗೆ ಕಷ್ಟವಾಗುತ್ತೆ. ಕೇಳುವಾಗ ಮನಸ್ಸೆಲ್ಲ ಇಟ್ಟು ಕೇಳಬೇಕು, ಮನಸ್ಸನ್ನೆಲ್ಲ ಚೆನ್ನಾಗಿ ಏಕಾಗ್ರ ಮಾಡಿ ಕೇಳಬೇಕು. ಇದೇ ವಸ್ತುವನ್ನು ಅಂದರೆ ಆತ್ಮನನ್ನು ತಿಳಿದುಕೊಳ್ಳುವುದಕ್ಕೆ ಮೊದಲು ಮಾಡಬೇಕಾಗಿರುವಂಥದ್ದು. ಕೇಳಿ ಆದಮೇಲೆ ಅದನ್ನು ಮನಸ್ಸಿನಲ್ಲಿ ಮನನ ಮಾಡಬೇಕು. ಕೇಳುವುದು ವಿಷಯವನ್ನು ಸಂಗ್ರಹಿಸಿದಂತೆ. ಅದನ್ನು ತಿಳಿದುಕೊಳ್ಬೇಕಾದ್ರೆ ಮನಸ್ಸಿನಲ್ಲಿ ಅದನ್ನು ಕುರಿತು ಆಲೋಚಿಸಬೇಕು. ಅದನ್ನು ಮನಸ್ಸಿನಲ್ಲಿ ಚೆನ್ನಾಗಿ ಗೊತ್ತಿರುವುದರೊಂದಿಗೆ ಜೋಡಿಸಬೇಕು. ಅದಕ್ಕೆ ಸಂಬಂಧಪಟ್ಟ ಸ್ಥಳ ಮನಸ್ಸಿನಲ್ಲಿ ಇಲ್ಲದೇ ಇದ್ದರೆ ಅದಕ್ಕೊಂದು ಬೇರೆ ಸ್ಥಳವನ್ನು ಅಣಿ ಮಾಡಬೇಕು. ತಿಳಿದುಕೊಳ್ಳುವುದು ಎಂದರೆ ಅದನ್ನು ಮನಸ್ಸಿನಲ್ಲಿ ಅಚ್ಚುಕಟ್ಟಾಗಿ ಜೋಡಿಸುವುದು ಎಂದರ್ಥ. ಕ್ಷಣಾರ್ಧದಲ್ಲಿ ಅವುಗಳನ್ನು ನೆನಪಿಗೆ ತರುವ ಸ್ಥಿತಿಯಲ್ಲಿರಬೇಕು. ಒಂದು ವಸ್ತುವನ್ನು ಮನನದ ಒರಳು ಕಲ್ಲಿನಲ್ಲಿ ಚೆನ್ನಾಗಿ ರುಬ್ಬಬೇಕು. ಅದನ್ನು ಚೆನ್ನಾಗಿ ತಿಳಿದುಕೊಳ್ಳಬೇಕಾದ್ರೆ ಪದೇ ಪದೇ ಅದನ್ನು ಕುರಿತು ಆಲೋಚಿಸುತ್ತಿರಬೇಕು. ಕ್ರಮೇಣ ಅದನ್ನು ಹೀಗೆ ಮಾಡಿದಾಗ ಕ್ರಮೇಣ ಅದನ್ನು ಅರ್ಥ ಮಾಡ್ಕೊಳ್ತೇವೆ. ಆತ್ಮ ವಿಷಯ ದಿನನಿತ್ಯವೂ ಕೇಳುವ ವಿಷಯವಲ್ಲ, ಅದು ಹೊಸದು. ಬಡಪಟ್ಟಿಗೆ ನಮ್ಮ ಮೆದುಳೊಳಗೆ ಅದು ಇಳಿಯೋದಿಲ್ಲ. ಹಲವು ಸಲ ಅದನ್ನೇ ಕುರಿತು ಚಿಂತಿಸುತ್ತಿದ್ರೆ ಮಾತ್ರ ಕ್ರಮೇಣ ಅರ್ಥವಾಗುತ್ತೆ.
ಆತ್ಮ ಅನಾತ್ಮ ವಸ್ತುವಿನೊಂದಿಗೆ ಬೆರೆತು ಹೋದಂತೆ ಇದೆ. ಸಕ್ಕರೆ ಮರಳು ಹೇಗೆ ಮಿಶ್ರವಾದರೆ ಬೇರ್ಪಡಿಸುವುದು ಕಷ್ಟವೋ ಹಾಗೆ ನಿತ್ಯವಾದ ಆತ್ಮವನ್ನ ಅನಿತ್ಯವಾದ ದೇಹ, ಮನಸ್ಸು, ಬುದ್ಧಿ, ಇಂದ್ರಿಯಗಳೊಂದಿಗೆ ಬೆರೆತು ಹೋದಂತೆ ಇದೆ. ನಿತ್ಯವನ್ನ ಮರೆತಿದ್ದೇವೆ, ಅನಿತ್ಯವನ್ನ ನಾವೆಂದು ಭ್ರಮಿಸಿದ್ದೇವೆ. ಇವುಗಳನ್ನು ಬೇರ್ಪಡಿಸಬೇಕಾಗಿದೆ. ಇದು ಅಕ್ಕಿಯಲ್ಲಿ ಬೆರೆತಿರುವ ಕಲ್ಲನ್ನು ಆರಿಸಿ ಹಾಕುವಷ್ಟು ಸುಲಭವಲ್ಲ. ಅನಾತ್ಮವನ್ನ ಹಾಗೆ ಎಸೆಯುವುದಕ್ಕೆ ಆಗುವುದಿಲ್ಲ. ಅದರಲ್ಲಿದ್ದೇ ಅದರಿಂದ ಬೇರೆ ಆಗಬೇಕಾಗಿದೆ. ಇದೇ ಜೀವನದಲ್ಲಿ ದೊಡ್ಡ ಕಷ್ಟ. ದೇಹ, ಇಂದ್ರಿಯ, ಮನಸ್ಸು, ಬುದ್ಧಿ, ಅಹಂಕಾರಗಳಿಂದ ಹಿಂದೆ ಹೋಗಬೇಕು. ಅವುಗಳನ್ನು ಸಾಕ್ಷಿಯಂತೆ ನಿಂತು ನೋಡಬೇಕು. ಹಾಗೆ ನೋಡಬೇಕಾದ್ರೆ ಅದರ ಮೇಲೆ ಇರುವ ಆಸಕ್ತಿಯಿಂದ ಪಾರಾಗಬೇಕು. ಆಗಲೇ ಅವುಗಳ ಹಿಂದಕ್ಕೆ ಹೋಗಲು ಸಾಧ್ಯ. ಅನಾತ್ಮನ ಗೋಜಿನಿಂದ ಬಿಡಿಸಿಕೊಂಡ ಮೇಲೆ ಆತ್ಮನ ಮೇಲೆ ನೆಲೆಸಬೇಕು. ಯಾವಾಗ ಮನಸ್ಸು ಅಹಂಕಾರವನ್ನು ಅತಿಕ್ರಮಿಸುವುದೋ ಆಗ ಸರ್ವವ್ಯಾಪಿಯಾದ ಆತ್ಮನಲ್ಲಿ ಒಂದಾಗ್ತೇವೆ. ಇದನ್ನೇ ಬ್ರಹ್ಮ ಅಂತಲೂ ಕೂಡ ಹೇಳಬಹುದು. ಆತ್ಮನಿಗೆ ಹಾಕಿರುವ ಬೇಲಿಯನ್ನ ಕಿತ್ತು ಹಾಕಿದರೆ ಅದು ಪರಮಾತ್ಮನಲ್ಲಿ ಒಂದಾಗುತ್ತೆ. ಮಡಿಕೆಯನ್ನ ಒಡೆದು ಹಾಕಿದರೆ ಅದು ಮಹಾಕಾಶದಲ್ಲಿ ಹೇಗೆ ಒಂದಾಗುತ್ತೋ ಹಾಗೆ. ಇಲ್ಲಿ ಒಡೆದು ಹಾಕಬೇಕೆಂದಾದರೆ ಅನಾತ್ಮ ವಸ್ತುವಿನ ಮೇಲೆ ಇರುವ ಮಮತೆಯನ್ನ ಬಿಡಬೇಕು. ಏನೋ ಆತ್ಮನನ್ನ ಹೊಸದಾಗಿ ಹೊಂದುವುದಲ್ಲ, ಅವನು ಯಾವಾಗಲೂ ನಮ್ಮವನೇ. ಅವನನ್ನ ಮರೆತು ಅವನ ಮೇಲೆ ಅನಾತ್ಮ ವಸ್ತುವಿನ ಉಪಾಧಿಗಳನ್ನು ಹಾಕಿ ಆ ಉಪಾಧಿಗಳೇ ಆತ್ಮ ಅಂತ ಹೇಳಿ ನಾವು ಭಾವಿಸಿದ್ವು. ಯಾವಾಗ ಉಪಾಧಿಗಳನ್ನೆಲ್ಲ ತೆಗೆದು ಹಾಕ್ತೇವೆಯೋ ಆಗ ನಮ್ಮ ನೈಜ ಸ್ಥಿತಿಯಲ್ಲಿ ನಾವು ನೆಲೆಸ್ತೇವೆ. ಈ ಪ್ರಪಂಚದಲ್ಲಿ ಎಲ್ಲಕ್ಕಿಂತಲೂ ಆನಂದದಾಯಕವಾಗಿರೋದು ಆತ್ಮ ಸಾಕ್ಷಾತ್ಕಾರ, ನಮ್ಮ ನೈಜ ಸ್ಥಿತಿಯ ಮೇಲೆ ನೆಲೆಸುವುದು. ಇದೊಂದೇ ನಿತ್ಯವಾದ ಆನಂದ. ಉಳಿದ ಆನಂದಕ್ಕೆಲ್ಲ ಬಾಹ್ಯ ವಸ್ತುಗಳ ಸಂಘಾತ ಬೇಕು. ಅವು ಕೆಲವು ವೇಳೆ ಪ್ರಿಯವಾಗಿರುವುವು. ಅವು ಸಿಕ್ಕಿದಾಗ ನಾವೆಲ್ಲ ಕುಂದಾಡ್ತೀವಿ. ಕೆಲವು ವೇಳೆ ಅಪ್ರಿಯವಾಗಿರೋದು ಸಿಗುತ್ತೆ, ಆಗ ವ್ಯಥೆ ಪಟ್ಕೊಳ್ತೇವೆ. ಇವುಗಳೆಲ್ಲ ಬರುತ್ತವೆ ಮತ್ತು ಹೋಗುತ್ತವೆ. ಆತ್ಮವಸ್ತು ಹಾಗಲ್ಲ, ಅದು ಯಾವಾಗಲೂ ನಮ್ಮದೇ. ಅದು ಬರುವುದೂ ಇಲ್ಲ, ಹೋಗುವುದೂ ಇಲ್ಲ. ಅಜ್ಞಾನದಲ್ಲಿ ಅದನ್ನು ನಾವು ಮರೆತಿದ್ದೇವೆ. ಜ್ಞಾನ ಬಂದಾಗ ಅದನ್ನು ಜ್ಞಾಪಿಸಿಕೊಳ್ತೇವೆ. ಆತ್ಮಾನಂದ ಒಂದೇ ಎಂದಿಗೂ ಕುಗ್ಗದ ಆನಂದ. ಅದೊಂದೇ ಯಾವ ದುಃಖದ ಪ್ರತಿಕ್ರಿಯೆಯನ್ನೂ ಬಿಡದ ಆನಂದ. ಅದೊಮ್ಮೆ ನಮ್ಮದಾದರೆ ಇನ್ನು ಮೇಲೆ ಅದು ಎಂದೆಂದಿಗೂ ನಮ್ಮದೇ. ಅಲ್ಲಿಗೆ ಹೋಗಬೇಕಾದರೆ ಇದಕ್ಕೆ ಯೋಗ್ಯತೆಯನ್ನು ಸಂಪಾದಿಸಿರಬೇಕು. ನಚಿಕೇತನಿಗೆ ಈ ಯೋಗ್ಯತೆಗಳೆಲ್ಲ ಇವೆ.
ಇಂದ್ರಿಯ ಸುಖದ ಮೇಲೆ ಅವನಿಗೆ ಆಸೆ ಇಲ್ಲ. ಅವುಗಳೆಲ್ಲ ಕ್ಷಣಿಕ, ನಾಶವಾಗುವು ಅನ್ನೋದು ಅವನಿಗೆ ಚೆನ್ನಾಗಿ ಗೊತ್ತಿದೆ. ಇವುಗಳ ಮೇಲೆ ಮನಸ್ಸು ಹೋಗದೇ ಇರುವುದು ಮಾತ್ರವಲ್ಲ, ಆತ್ಮವಸ್ತುವನ್ನು ತಿಳಿದುಕೊಳ್ಳಬೇಕೆಂಬ ಶ್ರದ್ಧೆ ಇದೆ. ಅದಕ್ಕೆ ಅವನು ಏನನ್ನ ಬೇಕಾದರೂ ಅರ್ಪಣೆ ಮಾಡೋದಕ್ಕೆ ಸಿದ್ಧನಾಗಿದ್ದಾನೆ. ತುಂಬ ಸೂಕ್ಷ್ಮಮತಿಯವನು ನಚಿಕೇತ. ಯಮ ಹೇಳಿದ ವಿಷಯಗಳನ್ನು ಅಷ್ಟು ಬೇಗ ಗ್ರಹಿಸಿ ಬಿಡುತ್ತಿದ್ದ. ಆತ್ಮ ಸಾಕ್ಷಾತ್ಕಾರಕ್ಕೆ ಏನೇನು ಯೋಗ್ಯತೆಗಳು ಬೇಕು ಅವುಗಳೆಲ್ಲ ಅವನಲ್ಲಿವೆ. ಅದಕ್ಕಾಗಿಯೇ ಇವನಿಗೆ ಅದರ ಬಾಗಿಲು ತೆರೆದಿದೆ. ಇವನು ಅಲ್ಲಿಗೆ ಹೋದರೆ ಯಾರೋ ಅಪರಿಚಿತ ಬಂದ ಎಂದು ಭಾವಿಸುವುದಿಲ್ಲ. ತನಗಾಗಿ ಕಾದಿರಿಸಿರುವಂತಹ ಸೀಟನ್ನು ಪಡೆದುಕೊಂಡಂತೆ. ಯಮ ನಚಿಕೇತ ಮೋಕ್ಷಕ್ಕೆ ಯೋಗ್ಯನಾದವನು, ಅದು ಅವನಿಗೆ ಸಿಕ್ಕುವುದರಲ್ಲಿ ಸಂದೇಹವಿಲ್ಲ ಎಂದು ಹೇಳ್ತಿದ್ದಾನೆ ಆ ಶ್ಲೋಕದಲ್ಲಿ. ಮುಂದಿನ ಶ್ಲೋಕ, ಅನ್ಯತ್ರ ಧರ್ಮಾಧನ್ಯತ್ರ ಧರ್ಮಧನ್ಯಾತ್ರಾಸ್ಮಾತ್ ಕೃತಾಕೃತಾತ್ ಅನ್ಯತ್ರ ಭೂತಾಶ್ಚ ಭವ್ಯಾಶ್ಚ ಯತ್ತತ್ ಪಶ್ಯತಿ ತದ್ವದ. ಶ್ಲೋಕಾರ್ಥ, ಯಮನನ್ನ ನಚಿಕೇತ ಹೀಗೆ ಕೇಳ್ತಾ ಇದ್ದಾನೆ, ಧರ್ಮಕ್ಕಿಂತಲೂ ಭಿನ್ನ, ಅಧರ್ಮಕ್ಕಿಂತಲೂ ಭಿನ್ನ, ಈ ಕಾರ್ಯಕಾರಣಗಳಿಗಿಂತಲೂ ಭಿನ್ನ, ಭೂತ ಭವಿಷ್ಯತ್ ಕಾಲಗಳಿಗಿಂತಲೂ ಭಿನ್ನ ಆದ ಯಾವುದನ್ನು ನೋಡಿರುವೆಯೋ ಅದನ್ನು ಹೇಳು ಅಂತ. ವಿಶಾಲವಾಗಿ ತಿಳ್ಕೊಳ್ಳೋಣ. ನಚಿಕೇತ ಯಮನನ್ನ ಕೇಳ್ತಾನೆ, ಯಾವುದು ಧರ್ಮ ಮತ್ತು ಅಧರ್ಮಗಳಿಗೆ ಅತೀತವಾಗಿರುವುದೋ ಅದನ್ನು ಹೇಳು ಅಂತ. ನಚಿಕೇತ ಆತ್ಮ ಸಾಕ್ಷಾತ್ಕಾರದ ಮಹಾದ್ವಾರದಲ್ಲಿ ನಿಂತಿದ್ದಾನೆ. ಅಲ್ಲಿಗೆ ಬರುವ ಯೋಗ್ಯತೆಯನ್ನು ಅವನು ಪಡ್ಕೊಂಡಿದ್ದಾನೆ. ಅವನಿಗೆ ಆಗಲೇ ಆತ್ಮಸ್ವರೂಪ ಹೇಗಿರಬಹುದು ಅಂತ ಹೇಳಿ ಗೋಚರಿಸ್ತಾ ಇದೆ. ಯಾವುದು ಅಸ್ಪಷ್ಟವಾಗಿ ಅವನಿಗೆ ಕಾಣಿಸ್ತಾ ಇದೆಯೋ ಅದನ್ನು ಯಮ ಸ್ಪಷ್ಟಪಡಿಸ್ತಾನೆ. ಅದು ಧರ್ಮಕ್ಕೆ ಭಿನ್ನವಾಗಿದೆ. ನಾವು ಯಾವುದನ್ನು ಶಾಸ್ತ್ರೀಯವಾಗಿ ಧರ್ಮ ಅಂತೇವ್ಯೋ ಅದು ಕೆಲವು ಮಾಡಲೇಬೇಕಾದಂತಹ ವಿಧಿಗಳು, ವ್ಯಕ್ತಿಗಳಿಗೆ ಮಾಡಲೇಬೇಕಾದಂತಹ ಕೆಲವು ಕರ್ಮಗಳಿವೆ. ಅವನು ಸಮಾಜದಲ್ಲಿರೋದ್ರಿಂದ ಅದಕ್ಕೆ ಸಂಬಂಧಪಟ್ಟ ಕರ್ತವ್ಯಗಳಿವೆ. ಮತ್ತೆ ಕೆಲವು ನಿಷೇಧಗಳಿವೆ. ಅದು ಸಮಾಜದ ಕಲ್ಯಾಣಕ್ಕೆ ಕೆಟ್ಟದ್ದು, ಅದನ್ನು ಮಾಡಕೂಡದು. ಆದರೆ ಆಧ್ಯಾತ್ಮಿಕ ಅನುಭವ ಸಾಮಾಜಿಕ ಧರ್ಮಕ್ಕಿಂತ ಮೇಲಿದೆ. ಅದು ಇದಕ್ಕೆ ವಿರೋಧವಾಗಿ ಹೋಗೋದಿಲ್ಲ, ಅದನ್ನು ಮೀರಿ ಹೋಗುತ್ತೆ. ವ್ಯಕ್ತಿ, ಸಮಾಜ, ದೇಶ ಇವುಗಳೆಲ್ಲದರ ಮೇರೆಯನ್ನು ಮೀರಿ ಹೋಗುವವನು ಅವನು. ಅವನನ್ನು ಯಾವುದೂ ಕೂಡ ಕಟ್ಟಿಹಾಕಲಾರ್ದು. ಅವನು ಅಧರ್ಮಕ್ಕಿಂತ ಬೇರೆ ಎಂದರೆ ಅವನು ಮನೆ, ಸಮಾಜ, ದೇಶ ಇವುಗಳನ್ನು ಮೀರಿ ಹೋಗ್ತಾನೆ. ಆದರೆ ಅವುಗಳಿಗೆ ಕಂಟಕವಾಗೋದಿಲ್ಲ. ಅವನು ಸಾಮಾನ್ಯ ಮನುಷ್ಯರು ನಿರ್ವಹಿಸುವಂತಹ ಕೆಲವು ಧರ್ಮಗಳನ್ನು ಮೀರಿ ಹೋಗ್ತಾನೆ. ಅವನಿಂದ ಯಾರಿಗೂ ಯಾವ ವಿಧವಾದ ಅಪಾಯವೂ ಇಲ್ಲ. ಅದರಂತೆಯೇ ಯಾರೂ ಅವನನ್ನು ಅಂಜಿಸಲಾರರು, ಕಟ್ಟಿಹಾಕಲಾರರು.
ದೇಶ ಕಾಲ ನಿಮಿತ್ತವಾಗಿರುವ ಪ್ರತಿಯೊಂದು ವಸ್ತುವು ಒಂದು ಕಾರಣದಿಂದ ಬಂದು ಈಗ ಕಾರ್ಯ ಆಗಿದೆ. ಅದಕ್ಕೆ ಒಂದು ಹಿಂದೆ ಇದೆ ಮತ್ತು ಅದಕ್ಕೊಂದು ಮುಂದೆ ಸಹ ಇದೆ. ಈ ಜೀವ ಈ ರೀತಿಯಲ್ಲಿ ಬರುವುದಕ್ಕೆ ಮೊದಲು ಅವ್ಯಕ್ತ ಸ್ಥಿತಿಯಲ್ಲಿತ್ತು. ಇಲ್ಲಿ ಬಂದಾದ ಮೇಲೆ ಸ್ಥೂಲವಾಗಿದೆ. ಇದನ್ನ ಬಿಟ್ಟು ಹೋದ ಮೇಲೆ ಸೂಕ್ಷ್ಮವಾಗುತ್ತೆ. ಬದಲಾಯಿಸುವ ವಸ್ತುವಿಗೆ ಒಂದು ಹಿಂದೆ ಮುಂದೆ ಅಂತ ಇದೆ ಅಂತ ಹೇಳಿ ಹೇಳಬಹುದು. ಕಾಲದ ಮಿತಿಯಲ್ಲಿರುವಂತಹ ವಸ್ತುವಿಗೆ, ದೇಶದಲ್ಲಿರುವ ವಸ್ತುವಿಗೆ ಹಿಂದೆ ಹೇಗಿತ್ತು ಎಂದು ಕೇಳುತ್ತೇವೆ. ಯಾವುದು ದೇಶ ಕಾಲಕ್ಕೆ ಅತೀತವೋ ಅದು ನಿಮಿತ್ತಕ್ಕೂ ಅತೀತವಾಗಿರಬೇಕು. ಸ್ಥೂಲ ವಸ್ತುಗಳೆಲ್ಲ ದೇಶ ಕಾಲ ನಿಮಿತ್ತದಲ್ಲಿವೆ. ಆತ್ಮ ಇದಕ್ಕೆ ಅತೀತವಾಗಿರುವಂಥದ್ದು. ಇವುಗಳನ್ನು ಅದರ ಮೇಲೆ ಆರೋಪ ಮಾಡೋದಕ್ಕೆ ಆಗೋದಿಲ್ಲ. ಬಟ್ಟೆಯನ್ನ ಗಜಕಡ್ಡಿಯಿಂದ ಅಳೀತೇವೆ. ಅನಂತ ಆಕಾಶವನ್ನ ಗಜಕಡ್ಡಿಯಿಂದ ಅಳೆಯೋದಿಕ್ಕಾಗತ್ತಾ? ಶಾಂತ ವಸ್ತುವಿಗೆ ಅನ್ವಯಿಸುವುದು ಅನಂತ ವಸ್ತುವಿಗೆ ಅನ್ವಯಿಸಲಾರದು. ಆತ್ಮವಸ್ತು ಕಾಲದೊಳಗಿಲ್ಲ, ಕಾಲಕ್ಕೆ ಅತೀತವಾಗಿದೆ. ಕಾಲವೇ ಅದರಿಂದ ಬಂದಿರುವಂತಹದ್ದು. ಅದು ಕಾಲದಿಂದಾಗಿಲ್ಲ. ಇದು ಸದಾಕಾಲದಲ್ಲಿಯೂ ಇರುವಂತಹದ್ದು. ಹಿಂದೆ ಎಂದೆಂದಿಗೂ ಇತ್ತು. ಈಗ ಅದರ ಮೇಲೆ ದೇಹ, ಇಂದ್ರಿಯ, ಮನಸ್ಸು, ಬುದ್ಧಿ ಎಂಬ ಬದಲಾಯಿಸುತ್ತಿರುವ ಉಪಾಧಿಗಳನ್ನು ಹೊಂದಿಸಿ ಕಾಣದೇ ಇರುವಾಗಲೂ ಅದು ಇದೆ. ಅದರಂತೆಯೇ ಭವಿಷ್ಯದಲ್ಲಿಯೂ ಅದೆಂದಿಗೂ ನಾಶವಾಗುವುದಿಲ್ಲ, ಬದಲಾವಣೆ ಆಗೋದಿಲ್ಲ. ವರ್ತಮಾನ, ಭೂತ, ಭವಿಷ್ಯತ್ ಎಂಬ ಕಾಲ ತನ್ನ ಜಾಲದಲ್ಲಿ ಹಿಡಿಯಲಾರದು ಅದನ್ನು. ಒಂದು ಕಾಲದಲ್ಲಿದ್ದು ನಾಶವಾದರೆ ಕಾಲ ಅದನ್ನು ಹಿಡಿಯಬಲ್ಲದು. ಆದರೆ ಎಂದೆಂದಿಗೂ ಇರುವುದನ್ನು ಕಾಲ ಹೇಗೆ ಹಿಡಿಯಬಲ್ಲದು? ದೇಹಕ್ಕೆ ಹುಟ್ಟಿದ ಹಬ್ಬ ಆಚರಿಸಬಹುದು, ಸತ್ತರೆ ಅದಕ್ಕೆ ಶ್ರಾದ್ದಾದಿಗಳನ್ನು ಮಾಡಬಹುದು. ಆತ್ಮನಿಗೆ ಯಾರು ಹುಟ್ಟಿದ ಹಬ್ಬವನ್ನು ಆಚರಿಸೋದಿಕ್ಕೆ ಆಗೋದಿಲ್ಲ, ಏಕೆಂದರೆ ಅದು ಹುಟ್ಟೇ ಇಲ್ಲ. ಯಾವುದು ಹಿಂದೆ ಇರಲಿಲ್ಲವೋ ಅದು ಹುಟ್ಟಲು ಸಾಧ್ಯ. ಆದರೆ ಯಾವಾಗಲೂ ಇರುವಂತಹದು ಹೊಸದಾಗಿ ಹೇಗೆ ಹುಟ್ಟಲು ಸಾಧ್ಯ? ಅದರಂತೆಯೇ ಅದೆಂದಿಗೂ ನಾಶವಾಗಲಾರದು. ಇನ್ನು ಅದಕ್ಕೆ ತಿಥಿಯನ್ನು ಹೇಗೆ ಮಾಡೋದು? ಶಾಂತ ವಸ್ತು ಕಾಲದಲ್ಲಿ ಚಲಿಸುವಂಥದ್ದು. ಅನಂತ ಹೇಗೆ ಕಾಲದಲ್ಲಿ ಚಲಿಸಲು ಸಾಧ್ಯ? ದೇಶ ಕಾಲ ನಿಮಿತ್ತಕ್ಕೆ ಅತೀತವಾಗಿರುವುದು ಆತ್ಮಾನುಭವ. ಇಂದ್ರಿಯಕ್ಕೆ ಗೋಚರವಲ್ಲ. ಇವುಗಳು ಧರ್ಮಗಳಿಗೆ ಅತೀತವಾಗಿರುವಂಥವು. ಯಮನಿಗೆ ಅದರ ಅನುಭವ ಆಗಿದೆ. ಅನುಭವ ಆದವನಿಂದ ಮೊದಲು ಕೇಳಬೇಕು, ಆಗಲೇ ನಾವು ಅದನ್ನು ಪಡೆಯಲು ಸಾಧ್ಯವಾಗುತ್ತೆ. ಒಂದೂರನ್ನು ನೋಡಿ ಬಂದವನು ನಮಗೆ ದಾರಿಯನ್ನ ತೋರಬೇಕು, ಅನುಭವಿಸಿದವನು ವಿವರಿಸಬೇಕು. ಇದನ್ನ ನಚಿಕೇತ ಆಸಕ್ತಿಯಿಂದ ಕೇಳಿಸ್ಕೊಳ್ತಾ ಇದ್ದಾನೆ. ಅದಕ್ಕಿಂತ ಹೆಚ್ಚಾಗಿ ಸೂಕ್ಷ್ಮಾತಿ ಸೂಕ್ಷ್ಮವನ್ನ ಯಮ ಹೇಳಿದರೆ ಅದನ್ನ ತಿಳಿದುಕೊಳ್ಳುವಷ್ಟು ಸೂಕ್ಷ್ಮ ಬುದ್ಧಿಯೂ ಇದೆ ನಚಿಕೇತನಿಗೆ. ನಚಿಕೇತನ ಪ್ರಶ್ನೆಗೆ ಯಮಧರ್ಮರಾಯ ಈ ಮುಂದಿನ ಶ್ಲೋಕದಂತೆ ಉತ್ತರಿಸ್ತಾರೆ. ಸರ್ವೇ ವೇದಾ ಯತ್ಪದಮಾಮನಂತಿ ತಪಾಂಸಿ ಸರ್ವಾಣಿ ಚ ಯದ್ವದಂತಿ ಯದಿಶ್ಚಂತ್ಯೋ ಬ್ರಹ್ಮಚರ್ಯಂ ಚರಂತಿ ತತ್ತೇ ಪದಂ ಸಂಗ್ರಹೇಣ ಬ್ರವೀಮ್ಯೋ ಮಿಥ್ಯೇತತ್.
ಯಮ ಹೀಗೆ ಹೇಳ್ತಿದ್ದಾರೆ. ಶ್ಲೋಕಾರ್ಥ: ಸರ್ವ ವೇದಗಳು ಯಾವ ಗುರಿಯನ್ನ ಪ್ರತಿಪಾದಿಸುತ್ತವೆಯೋ, ಎಲ್ಲ ತಪಸ್ಸು ಯಾವುದನ್ನ ಹೇಳುವವೋ, ಯಾವುದನ್ನ ಇಚ್ಛಿಸುತ್ತಾ ಬ್ರಹ್ಮಚರ್ಯವನ್ನ ಆಚರಿಸ್ತಾರೆಯೋ ಆ ಪದವನ್ನ ನಿನಗೆ ಸಂಗ್ರಹವಾಗಿ ಹೇಳ್ತೇನೆ. ಇದು ಓಂ ಎಂಬುದು. ಯಮ ಒಂದು ಶಬ್ದದ ಪ್ರತೀಕದ ಮೂಲಕ ಅದನ್ನ ವಿವರಿಸೋದಿಕ್ಕೆ ಪ್ರಯತ್ನಿಸ್ತಿದ್ದಾರೆ. ಯಾವುದಾದರೂ ಚಿಹ್ನೆ ಇಲ್ಲದೆ ಇದ್ರೆ ನಾವು ಭಾವಗಳನ್ನ ನೇತು ಹಾಕೋದಿಕ್ಕೆ ಆಗೋದಿಲ್ಲ. ಇಲ್ಲಿ ಚಿಹ್ನೆಯೇ ಬ್ರಹ್ಮನಲ್ಲ, ಅದು ಬ್ರಹ್ಮನಿಗೆ ಒಂದು ಸಂಕೇತ ಅಷ್ಟೇ. ವೇದಗಳು ಸೇರುವ ಒಂದು ಗುರಿಯನ್ನ ಪ್ರತಿಪಾದಿಸ್ತವೆ. ಎಲ್ಲ ಜೀವರಾಶಿಗಳು ಒಂದೆಡೆಗೆ ಪುನಃ ಹೋಗಬೇಕು, ಅಥವಾ ನಾವೆಲ್ಲಿಂದ ಬಂದಿದ್ದೀವಿಯೋ ಅಲ್ಲಿಗೆ ಹೋಗಲೇಬೇಕು. ನಾವೆಲ್ಲ ಬಂದಿರೋದು ಬ್ರಹ್ಮನಿಂದ. ಕೊನೆಗೆ ಬ್ರಹ್ಮನ ಬಳಿಗೆ ಹೋದಾಗಲೇ ಪ್ರಯಾಣ ಪೂರ್ಣವಾಗತ್ತೆ. ವೇದಗಳ ಅಂತ್ಯವಾದ ಉಪನಿಷತ್ತು ತೋರುವುದು ಈ ಗುರಿಯನ್ನ. ಇಲ್ಲಿ ವೇದಾಂತ ದಾರಿಯನ್ನ ತೋರುವುದಕ್ಕೆ ಇರುವಂತಹ ಕೈಮರ ಮಾತ್ರ, ಅದೇ ಗುರಿಯಲ್ಲ. ಆ ಸ್ಥಳವನ್ನ ಪಡೆಯಬೇಕಾದ್ರೆ ಏನು ಮಾಡಬೇಕು ಅನ್ನೋದನ್ನ ಈ ಶ್ಲೋಕ ವಿವರಿಸಿದೆ. ತಪಸ್ ಅಂದರೆ ಮನಸ್ಸನ್ನ ವಿಷಯ ವಸ್ತುಗಳಿಂದ ಸೆಳೆದು ಆಧ್ಯಾತ್ಮಿಕ ವಸ್ತುವಿನ ಮೇಲೆ ಕೇಂದ್ರೀಕರಿಸುವಂಥದ್ದು. ಈ ಪ್ರಪಂಚದಲ್ಲಿ ಯಾವುದನ್ನ ಪಡಿಬೇಕಾದರೂ ಇಂತಹ ತಪಸ್ಸು ಅನಿವಾರ್ಯ. ವಿಜ್ಞಾನಿಯಾಗಲಿ, ಸಾಹಿತಿಯೇ ಆಗಲಿ, ಸಂಗೀತಗಾರನಾಗಲಿ ಎಲ್ಲರೂ ಹೀಗೆ ತಪಸ್ಸನ್ನ ಮಾಡಬೇಕು. ಆದರೆ ಈ ತಪಸ್ಸಿನಲ್ಲಿ ಪರಮತಮ ತಪಸ್ಸಿನ ಉದ್ದೇಶವೇ ಪರಮಾತ್ಮನ ಸಾಕ್ಷಾತ್ಕಾರ. ನಿಜವಾದ ತಪಸ್ಸು ಇದೇನೆ. ಆಗಲೇ ತಪಸ್ಸು ಸಾರ್ಥಕವಾಗತ್ತೆ. ತಪಸ್ಸು ಮಾಡಿ ದೇವರಿಂದ ಹಲವಾರು ವರಗಳನ್ನು ಪಡೆದು ಲೋಕಕಂಟಕರಾದ ದಾನವರೂ ಇದ್ದಾರೆ. ಆದರೆ ಇದು ತಪಸ್ಸನ್ನು ದುರುಪಯೋಗಪಡಿಸಿಕೊಂಡವರ ಕಥೆ. ನಿಜವಾದ ತಪಸ್ಸಾದರೆ ಅದರ ಗುರಿ ಪರಮಾತ್ಮನ ಸಾಕ್ಷಾತ್ಕಾರ. ಪ್ರಹ್ಲಾದನ ತಪಸ್ಸಿಗೆ ನರಸಿಂಹ ಕಂಬವನ್ನು ಛೇದಿಸಿಕೊಂಡು ಬಂದಂತೆ ಮಿಥ್ಯಾವಸ್ತುವಿನ ಕಂಬದಿಂದ ಸತ್ಯ ಅದನ್ನು ಛೇದಿಸಿಕೊಂಡು ಬರುತ್ತೆ. ತಪಸ್ಸಿನ ಗುರಿಯೇ ಅವನನ್ನು ಕರೆಯುವಂಥದ್ದು. ಅತಿ ತೀವ್ರವಾದ ಉತ್ಕಟವಾದ ಎಲ್ಲವನ್ನೂ ಮರೆತು ಪರಮಾತ್ಮನೊಬ್ಬನನ್ನೇ ಕರೆಯುವುದೇ ತಪಸ್ಸು. ಜ್ಞಾನಿಯಾದವನು ಅವನನ್ನು ಪಡೆಯುವುದಕ್ಕಾಗಿ ಉಳಿದ ಇಂದ್ರಿಯಗಳನ್ನೆಲ್ಲ ಆಯಾ ವಿಷಯ ವಸ್ತುವಿನಿಂದ ಸೆಳೆದು ಮನಸ್ಸನ್ನೆಲ್ಲ ಪರಮಾತ್ಮನ ಕಡೆಗೆ ಹರಿಸ್ತಾನೆ. ಒಬ್ಬ ರಾಮ, ಕಾಮ ಎರಡನ್ನೂ ಏಕಕಾಲದಲ್ಲಿ ಅನುಭವಿಸುವುದಕ್ಕೆ ಆಗುವುದಿಲ್ಲ. ಒಂದು ಬೇಕಾದರೆ ಮತ್ತೊಂದನ್ನು ಬಲಿ ಕೊಡಬೇಕು. ರಾಮ ಬೇಕಾದರೆ ಕಾಮವನ್ನು ಸಂಪೂರ್ಣ ನಿಗ್ರಹಿಸಬೇಕು. ಬ್ರಹ್ಮಾನುಭವದ ಬಾವಿಯಲ್ಲಿ ನೀರನ್ನು ಸೇದಬೇಕಾದ್ರೆ ಬಿಡುವ ಕೊಡಕ್ಕೆ ತೂತು ಇರಕೂಡದು. ತೂತಿದ್ದರೆ ಎಲ್ಲ ಸೋರಿ ಹೋಗುತ್ತೆ. ಇಂದ್ರಿಯಜಿತ ಮಾತ್ರ ಆತ್ಮಸಾಕ್ಷಾತ್ಕಾರವನ್ನು ಪಡೆಯಬಲ್ಲ. ಇದು ಓಂ ಬ್ರಹ್ಮನನ್ನ ವಿವರಿಸುವುದಕ್ಕೆ ಉಪಯೋಗಿಸುವ ಶಾರ್ಟ್ ಹ್ಯಾಂಡ್ ಸಿಂಬಲ್.
ಇದೊಂದು ಶಬ್ದ ಚಿಹ್ನೆ. ಅ, ಉ, ಮ ಎಂಬ ಮೂರು ಅಕ್ಷರಗಳಿಂದಾದುದು. ಇದು ಅವ್ಯಕ್ತ ಬ್ರಹ್ಮಕ್ಕೆ ನಿಂತಿದೆ. ಹಾಗೆಯೇ ವ್ಯಕ್ತ ಬ್ರಹ್ಮಕ್ಕೆ ಚಿಹ್ನೆಯೂ ಆಗಿದೆ. ವ್ಯಕ್ತದಿಂದ ಅವ್ಯಕ್ತಕ್ಕೆ ಹೋಗುವುದಕ್ಕೆ ಒಂದು ಸೇತುವೆಯೂ ಆಗಿದೆ. ಇದೇ ವೇದಗಳಲ್ಲೆಲ್ಲ ಪರಮಶ್ರೇಷ್ಠವಾದ ಪ್ರಣವ. ಇದರಲ್ಲಿ ದೇವದೇವತೆಗಳ ಸತ್ಯವೂ, ಎಲ್ಲ ತತ್ವಗಳು, ಎಲ್ಲ ಆಧ್ಯಾತ್ಮಿಕ ಅನುಭವಗಳೂ ಇವೆ. ಏತದ್ಯೇವಾಕ್ಷರಂ ಬ್ರಹ್ಮ ಏತದ್ಯೇವಾಕ್ಷರಂ ಪರಂ ಏತದ್ಯೇವಾಕ್ಷರಂ ಜ್ಞಾತ್ವಾ ಯೋ ಯದಿಶ್ಚತಿ ತಸ್ಯ ತತ್. ಈ ಅಕ್ಷರವೇ ಪರ. ಈ ಅಕ್ಷರವನ್ನೇ ತಿಳಿದುಕೊಂಡವನು ಯಾವನು ಯಾವುದನ್ನು ಬಯಸುತ್ತಾನೆಯೋ ಅವನಿಗೆ ಅದೇ ಆಗುವುದು. ಓಂಕಾರವೇ ಪ್ರಣವ ಸ್ವರೂಪವೇ ಸಗುಣ ಬ್ರಹ್ಮನಿಗೆ ಒಂದು ಚಿಹ್ನೆ. ಇಲ್ಲಿ ಸಗುಣ ಅಂದರೆ ನಮ್ಮ ಮನಸ್ಸಿಗೆ ಪ್ರಿಯವಾದ ಇಷ್ಟ ದೇವತೆ. ಅವನು ರಾಮನಾಗಬಹುದು, ಕೃಷ್ಣನಾಗಬಹುದು, ಶಿವನಾಗಬಹುದು, ಕಾಳಿಯಾಗಬಹುದು. ಇಲ್ಲಿ ಆ ದೇವತೆಯನ್ನ ತಾತ್ಕಾಲಿಕವಾಗಿ ಒಂದು ನಾಮರೂಪದ ಮೂಲಕ ಸಾಧಕ ಚಿಂತಿಸುತ್ತಾನೆ. ಅವನಿಗೆ ಗುಣಗಳಿವೆ, ಅವೆಲ್ಲ ಶ್ರೇಷ್ಠವಾದ ಗುಣಗಳು. ಅವನು ಸರ್ವಜ್ಞ, ಸರ್ವೇಶ್ವರ, ಸರ್ವವ್ಯಾಪಿ, ಅನಂತ ಕಲ್ಯಾಣ ಗುಣಿ. ಅವನಲ್ಲಿರುವಷ್ಟು ಒಳ್ಳೆಯದು ಇನ್ನೆಲ್ಲಿಯೂ ಇಲ್ಲ. ಭಕ್ತರಿಗೆ ಅವನು ಕಲ್ಪವೃಕ್ಷವೇ ಆಗಿದ್ದಾನೆ. ಅಂದರೆ ಪರಬ್ರಹ್ಮನಿಗೆ ಒಂದು ಚಿಹ್ನೆ ಅಂತಲೂ ಭಾವಿಸಬಹುದು. ಅವನು ಎಲ್ಲ ನಾಮರೂಪಗಳನ್ನು ಮೀರಿರುವವನು. ಅವನು ಗುಣಾತೀತ, ಲೋಕಾತೀತ. ಇದನ್ನು ನೋಡಿದರೆ ಸಗುಣ ನಿರ್ಗುಣ ಬ್ರಹ್ಮನಿಗಿಂತ ಬೇರೆಯಾಗಿ ಕಾಣುವಂತಿರಬಹುದು, ಆದರೆ ನಿಜವಾಗಿಯೂ ಬೇರೆಯಲ್ಲ. ನಿರ್ಗುಣ ಮತ್ತು ಸಗುಣ ಬ್ರಹ್ಮ ನಾಣ್ಯದ ಎರಡು ಮುಖಗಳಂತೆ. ದೇಶಕಾಲ ನಿಮಿತ್ತವೆಂಬ ತ್ರಿಕೋಣದ ಗ್ಲಾಸಿನ ಮೂಲಕ ನೋಡಿದಾಗ ಅವನು ಪರಮೇಶ್ವರನಂತೆ ಕಾಣ್ತಾನೆ. ಆಗ ಅವನಲ್ಲಿ ಎಲ್ಲ ಗುಣಗಳ ಪರಾಕಾಷ್ಠೆಯನ್ನೇ ನೋಡುತ್ತೇವೆ. ಆದರೆ ನಾವು ದೇಶಕಾಲ ನಿಮಿತ್ತವನ್ನು ಅತಿಕ್ರಮಿಸಿದರೆ ಸಗುಣವೇ ನಿರ್ಗುಣವಾಗತ್ತೆ. ಶ್ರೀರಾಮಕೃಷ್ಣರು ಸಾಗರದ ನೀರಿನ ಉದಾಹರಣೆಯನ್ನ ಕೊಡ್ತಾ ಇದ್ರು. ನೀರಿಗೆ ಯಾವ ಆಕಾರವೂ ಇಲ್ಲ, ಆದರೆ ಶೈತ್ಯಾಧಿಕ್ಯದಿಂದ ಅದು ನೀರ್ಗಲ್ಲಾಗಿ ಸಮುದ್ರದ ಮೇಲೆ ತಾನು ಬೇರೆಯೋ ಅನ್ನೋ ರೀತಿಯಲ್ಲಿ ತೇಲುತ್ತೆ. ಸೂರ್ಯನ ಕಿರಣ ಬಿದ್ದಾಗ ಕ್ರಮೇಣ ಆ ನೀರ್ಗಲ್ಲು ಕರಗಿ ಸಾಗರದ ನೀರಿನಲ್ಲಿ ಒಂದಾಗುತ್ತೆ. ಓಂಕಾರ ಎರಡಕ್ಕೂ ಚಿಹ್ನೆ ಅನ್ನೋದನ್ನ ಚೆನ್ನಾಗಿ ಮನಸ್ಸಿನಲ್ಲಿ ಅರ್ಥ ಮಾಡಿಕೊಂಡು ಅದರ ಉಪಾಸನೆಯನ್ನ ಮಾಡಬೇಕು. ಇದೊಂದು ಸಾಸಿವೆ ಕಾಳಿಗಿಂತಲೂ ಸಣ್ಣದಾದ ಬೀಜದಂತೆ ನಮಗೆ ತೋರಿಬರುತ್ತೆ. ಅದನ್ನು ಬಿತ್ತಿ ನಮ್ಮ ಸಾಧನೆಯ ನೀರನ್ನು ಅದಕ್ಕೆ ಎರೆಯುತ್ತಾ ಬಂದರೆ ಅದರಲ್ಲಿ ಸಾಕ್ಷಾತ್ಕಾರದ ಫಲ ಸಿಕ್ಕುತ್ತೆ. ಯಾವನು ಯಾವುದನ್ನು ಬಯಸ್ತಾನೆಯೋ ಅವನಿಗೆ ಅದೇ ಆಗುತ್ತೆ. ಓಂಕಾರದಲ್ಲಿ ಎಲ್ಲವೂ ಇದೆ. ಸಗುಣ ನಿರ್ಗುಣಕ್ಕೆ ಸೇರಿದ ಭಾವಗಳೆಲ್ಲ ಇವೆ. ನಮ್ಮ ಮನಸ್ಸನ್ನು ಯಾವುದಕ್ಕೆ ಕೇಂದ್ರೀಕರಿಸ್ತೇವೆಯೋ ಅದೇ ದೊರಕುತ್ತೆ. ಆಕಾಶದಲ್ಲಿ ಹಲವು ಕಡೆಗಳಿಂದ ಪ್ರಸಾರ ಮಾಡಿದ ಸಂಗೀತ ಸ್ಪಂದನಗಳೆಲ್ಲ ಇವೆ. ನಮ್ಮ ರೇಡಿಯೋ ಮೂಲಕ ಯಾರು ಯಾವ ಸ್ಟೇಷನ್ಗೆ ತಿರುಗಿಸ್ತಾರೋ ಅವರಿಗೆ ಆ ಸಂಗೀತ ಬರುತ್ತೆ. ಶ್ರೀರಾಮಕೃಷ್ಣರು ಬಣ್ಣಗಾರನ ಮತ್ತೊಂದು ಉದಾಹರಣೆಯನ್ನ ಕೊಡ್ತಾ ಇದ್ರು. ಒಬ್ಬ ಬಣ್ಣ ಹಾಕುವನಿದ್ದ, ಅವನ ಹತ್ತಿರ ಒಂದೇ ಬಣ್ಣದ ಪಾತ್ರೆ ಇತ್ತು. ಯಾರು ತಮ್ಮ ಬಟ್ಟೆಗೆ ಯಾವ ಬಣ್ಣ ಕೇಳಲಿ ಆ ಪಾತ್ರೆಯಲ್ಲಿ ಅದ್ದಿ, ತೆಗೆದುಕೊಳ್ಳಿ ನಿಮ್ಮ ನೀಲಿ ಬಣ್ಣವನ್ನ, ತೆಗೆದುಕೊಳ್ಳಿ ನಿಮ್ಮ ಹಳದಿ ಬಣ್ಣವನ್ನ, ತೆಗೆದುಕೊಳ್ಳಿ ನಿಮ್ಮ ಕೆಂಪು ಬಣ್ಣವನ್ನ ಅಂತ ಹೇಳಿ ಕೊಡ್ತಾ ಇದ್ದ. ಯಾವನೋ ಒಬ್ಬ ಇದನ್ನ ನೋಡ್ತಾ ಇದ್ದ. ಅವನಿಗೂ ಆಶ್ಚರ್ಯವಾಯಿತು. ಬಗೆ ಬಗೆಯ ಬಣ್ಣಗಳನ್ನೆಲ್ಲ ಒಂದೇ ಪಾತ್ರೆಗೆ ಅದ್ದಿ ತೆಗಿಬೇಕಾದ್ರೆ ಅದರಲ್ಲಿ ಯಾವ ಬಣ್ಣವಿರಬಹುದು ಅಂತ ಹೇಳಿ ಯೋಚಿಸ್ದ. ಅವನು ತನ್ನ ಬಟ್ಟೆಯನ್ನ ಕೊಟ್ಟ. ಯಾವ ಬಣ್ಣ ಹಾಕಲಿ ಎಂದ ಬಣ್ಣಗಾರ. ಆ ಪಾತ್ರೆಯಲ್ಲಿ ಯಾವ ಬಣ್ಣ ಇದೆಯೋ ಅದನ್ನ ಹಾಕು ಎಂದ. ಆಗ ಅವನು ಹೇಳಿದ, ಅದರಲ್ಲಿ ಯಾವ ಬಣ್ಣವೂ ಇಲ್ಲ, ನೀನು ಕೇಳಿದ ಬಣ್ಣ ಬರುತ್ತೆ. ಹಾಗೆಯೇ ಓಂಕಾರ ಇದೊಂದು ಬಣ್ಣದ ಪಾತ್ರೆಯಂತೆ. ನಾವು ಯಾವುದನ್ನ ಕೇಳಿದ್ರೂ ಅದು ಬರುತ್ತೆ. ಅದರಲ್ಲಿರುವುದು ನಿರ್ಗುಣ, ಆದರೆ ಯಾವ ಸಗುಣ ಬೇಕಾದರೂ ಅದೆಲ್ಲವೂ ಓಂಕಾರದಿಂದಲೇ ಬರುತ್ತದೆ. ಈ ವಿಚಾರವನ್ನು ಮತ್ತಷ್ಟು ಸ್ಪಷ್ಟಪಡಿಸುವುದಕ್ಕಾಗಿ ಮತ್ತೊಂದು ಶ್ಲೋಕ. ಏತದಾಲಂಬನಂ ಶ್ರೇಷ್ಠ ಮೇತದಾಲಂಬನಂ ಪರಂ ಏತದಾಲಂಬನಂ ಜ್ಞಾತ್ವಾ ಬ್ರಹ್ಮಲೋಕೆ ಮಹೀಯತೆ. ಈ ಆಧಾರ ಶ್ರೇಷ್ಠವಾದದ್ದು, ಈ ಆಧಾರ ಪರಮವಾದದ್ದು. ಈ ಆಧಾರವನ್ನ ತಿಳಿದುಕೊಂಡು ಬ್ರಹ್ಮಲೋಕದಲ್ಲಿ ಮಹಿಮೆಯನ್ನ ಪಡಿತಾನೆ ಯಾರು ಈ ಆಧಾರವನ್ನ ಚೆನ್ನಾಗಿ ಅರ್ಥೈಸಿಕೊಂಡು ಅದನ್ನು ತನ್ನ ಜೀವನದಲ್ಲಿ ಅಳವಡಿಸಿಕೊಳ್ತಾನೋ ಆ ವ್ಯಕ್ತಿ. ಎಲ್ಲಿಯವರೆಗೆ ನಾವು ಸಾಧನಾವಸ್ಥೆಯಲ್ಲಿ ಇರ್ತೀವೋ ಆಗ ನಮ್ಮ ಉಪಾಸನೆಗೆ ಒಂದು ಊರುಗೋಲು ಬೇಕು. ಯಾವ ಊರುಗೋಲು ಇಲ್ಲದೆ ಹೋಗ್ತೇನೆ ಅಂತ ಹೇಳಿದ್ರೆ ಸಾಧ್ಯವಾಗೋದಿಲ್ಲ. ಮನಸ್ಸು ಯೋಚಿಸಬೇಕಾದ್ರೆ ಅದಕ್ಕೆ ನಾಮರೂಪ ಗುಣಗಳಿರಬೇಕು. ಹೊರಗೆ ಇರುವಂತಹ ವಸ್ತುವಿಗೂ ಅದು ಇರಲೇಬೇಕು ಅಂದಲ್ಲ. ಅದು ಇಲ್ಲದೇ ಇದ್ದರೂ ಮನಸ್ಸು ಇದನ್ನ ಬಳಿದು ಆ ವಸ್ತುವನ್ನು ಸ್ವೀಕರಿಸೋದು. ಇದಿಲ್ಲದೆ ಇದ್ರೆ ಮನಸ್ಸು ಚಿಂತಿಸಲಾರ್ದು. ಮನಸ್ಸಿನ ಮಿತಿ ಅದು. ರೈಲ್ವೆ ಇಂಜಿನ್ ಹೋಗ್ಬೇಕಾದ್ರೆ ಅದಕ್ಕೆ ಮುಂಚೆ ರೈಲ್ವೆ ಕಂಬಿ ಇರಬೇಕು. ರೈಲ್ವೆ ಕಂಬಿ ಇಲ್ಲದೆ ಹೋಗ್ಲಿ ಅಂದರೆ ಭೂಮಿಯಲ್ಲಿ ಸಿಕ್ಕಾಕೊಳ್ಳುತ್ತೆ, ಮುಂದಕ್ಕೆ ಹೋಗ್ಲಾರ್ದು. ಬಳ್ಳಿ ಹಬ್ಬಬೇಕಾದ್ರೆ ಅದಕ್ಕೆ ಒಂದು ಚಪ್ಪರವಿರಬೇಕು. ಹಾಗೆಯೇ ಓಂಕಾರದ ಆಧಾರ, ಈ ಆಧಾರ ಶ್ರೇಷ್ಠ. ಯಾಕೆಂತ ಹೇಳಿದ್ರೆ ಇದರಲ್ಲಿ ಎಲ್ಲ ಇಷ್ಟ ದೇವತೆಗಳೂ ಇವೆ. ನಮ್ಮ ಇಷ್ಟದೇವ ರಾಮನೋ ಶಿವನೋ ಶಕ್ತಿಯೋ ಆದಾಗ ಅವು ಆಯಾ ದೇವತೆಗೆ ಮಾತ್ರ ಅನ್ವಯಿಸುತ್ತೆ. ಇನ್ನೂ ಕೆಳಮಟ್ಟದಲ್ಲಿರುವಾಗ ಒಂದು ಮತ್ತೊಂದಕ್ಕಿಂತ ಮೇಲು ಮತ್ತೊಂದು ಕೀಳು ಅನ್ನುವಂತಹ ಭಾವನೆಯೂ ಬರುತ್ತೆ. ಆದರೆ ಓಂಕಾರದ ಉಪಾಸನೆಯಲ್ಲಿ ಈ ಸಂಕುಚಿತತೆಗೆ ಅವಕಾಶವಿಲ್ಲ. ಅವನು ಎಲ್ಲವನ್ನ ಒಂದೇ ಸಮನಾಗಿ ನೋಡಬಲ್ಲವನಾಗ್ತಾನೆ. ಓಂಕಾರದ ಊರುಗೋಲು ಪರವೂ ಆಗಿದೆ.
ಇದು ನಿರ್ಗುಣ ನಿರಾಕಾರ ಪರಬ್ರಹ್ಮನಿಗೂ ಚಿಹ್ನೆಯಾಗಿದೆ. ಒಬ್ಬ ಈ ಶಬ್ದ ಪ್ರತೀಕದ ಮೂಲಕ ಮನಸ್ಸಿನಲ್ಲಿ ಪರಬ್ರಹ್ಮನ ಭಾವನೆಯನ್ನು ಜ್ಞಾಪಿಸಿಕೊಳ್ಳೋದಕ್ಕೆ ಸಾಧ್ಯವಾಗುತ್ತೆ. ಪ್ರತಿಯೊಂದು ಶಬ್ದಕ್ಕೆ ಸಂಬಂಧಪಟ್ಟಂತಹ ಭಾವವಿದೆ. ಇಲ್ಲಿ ಓಂಕಾರ ಶಬ್ದದಲ್ಲಿ ಎಲ್ಲವೂ ಇದೆ. ಅದರ ನಿರ್ಗುಣ ಮತ್ತು ಸಾಕಾರಕ್ಕೆ ಮನಸ್ಸನ್ನು ಕೊಟ್ಟರೆ ಅದೇ ಬರುತ್ತೆ. ರೇಡಿಯೋದಲ್ಲಿ ಯಾವ ಸ್ಟೇಷನ್ಗೆ ತಿರುಗಿಸಿದ್ರೆ ಆ ಸಂಗೀತ ಕಾರ್ಯಕ್ರಮ ಬರುತ್ತೋ ಹಾಗೆ ಆಧಾರವನ್ನು ತಿಳಿದುಕೊಂಡು ಬ್ರಹ್ಮಲೋಕದಲ್ಲಿ ಮಹಿಮೆಯನ್ನು ಪಡ್ಕೊಳ್ತಾನೆ. ಯಾವಾಗ ಸಾಧಕ ಅದನ್ನು ಬಿಡದೆ ಉಪಾಸನೆ ಮಾಡ್ತಾನೆಯೋ ಆಗ ಅವನಿಗೆ ಸಿದ್ಧಿಯಾಗುತ್ತೆ. ಓಂಕಾರ ಆ ಸಿದ್ಧಿಗೆ ಒಂದು ದಾರಿ. ಆ ದಾರಿಯ ಮಧ್ಯದಲ್ಲಿ ಎಲ್ಲೂ ನಿಲ್ಲದೆ ನಡ್ಕೊಂಡು ಹೋದರೆ ಖಂಡಿತವಾಗಿಯೂ ಗುರಿ ಮುಟ್ತಾನೆ, ತನ್ನ ಇಷ್ಟದೇವರನ್ನ ಸಂಧಿಸ್ತಾನೆ. ಆಗ ಗೊತ್ತಾಗುತ್ತೆ ತನ್ನ ಇಷ್ಟದೇವರಿಂದಲೇ ಪ್ರಪಂಚದಲ್ಲಿರುವ ಸರ್ವ ದೇವದೇವಿಯರ ಭಾವನೆಯೆಲ್ಲವೂ ಬಂದಿದೆ ಅಂತ ಹೇಳಿ. ಅವನು ಬ್ರಹ್ಮಜ್ಞರ ಲೋಕದಲ್ಲಿ ಪ್ರಖ್ಯಾತನಾಗ್ತಾನೆ. ಅವನೇನು ಪ್ರಖ್ಯಾತನಾಗಬೇಕು ಅಂತ ಹೇಳಿ ಕಾತರಿಸೋದಿಲ್ಲ. ಅವನ ಆಧ್ಯಾತ್ಮಿಕ ಅಲರು ಅರಳತ್ತೆ, ಅದರಲ್ಲಿರುವಂತಹ ಪರಿಮಳ ದೆಸೆ ದೆಸೆಗೆ ಬೀರುತ್ತೆ. ಅವನು ಇಚ್ಛಿಸದೇ ಇದ್ರೂ ಅವನ ಅನುಭವದ ಪರಿಮಳ ಎಲ್ಲರಿಗೂ ಅರಿವಾಗುತ್ತೆ. ಮಲ್ಲಿಗೆ ಹೂ ತಾನಿಲ್ಲಿದ್ದೀನಿ ಅಂತ ಕೂಗಿ ಹೇಳಬೇಕಾದಂತಹ ಅಗತ್ಯವಿಲ್ಲ. ಎಲೆಯ ಮರೆಯ ಹಿಂದೆ ಇದ್ರೂ ಅದರ ಕಂಪು ಸುತ್ತಲೂ ಕೂಡ ಹರಡುತ್ತೆ. ಹಾಗೆ ಓಂಕಾರದ ಸಾಧನೆಯಲ್ಲಿ ತೊಡಗಿಕೊಂಡಂತಹ ವ್ಯಕ್ತಿ ಅದರಿಂದಾಗಿ ಪಡೆದುಕೊಂಡಂತಹ ಜ್ಞಾನದಿಂದ ಪ್ರಕಾಶಿಸ್ತಾನೆ ಅಂತ ಹೇಳಿ ಇಲ್ಲಿ ಹೇಳಲಾಗ್ತಾ ಇದೆ. ಇಲ್ಲಿಗೆ ಇಂದಿನ ಉಪನಿಷತ್ ಭಾವಧಾರಾದ ಕಠೋಪನಿಷತ್ತಿನ ಎರಡನೇ ವಲ್ಲಿಯ ಈ ಭಾಗ ಸಂಪನ್ನಗೊಂಡಿದೆ. ಫ್ರೆಂಡ್ಸ್, ನಿಮ್ಮೆಲ್ಲರಿಗೂ ಕೂಡ ಉಪನಿಷತ್ ಭಾವಧಾರಾದ ಈ ಸಂಚಿಕೆಗಳು ಉಪಯುಕ್ತವಾಗ್ತಾ ಇದ್ದಾವೆ, ಇಷ್ಟವಾಗ್ತಿದ್ದಾವೆ ಅಂತ ಹೇಳಿ ಭಾವಿಸ್ತೀನಿ. ನಿಮ್ಮೆಲ್ಲರಿಗೂ ಕೂಡ ಅದು ಇಷ್ಟವಾಗ್ತಾ ಇದೆ ಅಂತ ಹೇಳಿದ್ರೆ ಯಾರು ಕೇಳ್ತಾ ಇದ್ದೀರಿ ಅವರು ದಯಮಾಡಿ ವಿಡಿಯೋಗೆ ಒಂದು ಲೈಕನ್ನು ಕೊಡಿ. ನೀವು ಲೈಕ್ ಮಾಡಿದ ಹಾಗೆ ಇದು ಹೆಚ್ಚು ಹೆಚ್ಚು ಜನರಿಗೆ ತಲುಪೋದಿಕ್ಕೆ, ಶೇರ್ ಆಗೋದಕ್ಕೆ ಸಹಾಯ ಆಗುತ್ತೆ. ಹೆಚ್ಚು ಜನರನ್ನು.